ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಮೇಲ್ಕೋಟೆಯಲ್ಲಿರುವಂತಹ ರಾಯಗೋಪುರಕ್ಕೆ ಬಂದಿದ್ದೀವಿ. ನೀವಿನ್ ರಾಯಗೋಪುರವನ್ನು ಹಲವು ಚಿತ್ರಗಳಲ್ಲಿ ನೋಡಿರ್ಬೋದು. ಈ ಕಂಬಗಳಲ್ಲಿ ಏನು ನಾಲ್ಕು ಕಲ್ಲುಗಳಿವೆ, ಈ ನಾಲ್ಕು ಕಲ್ಲುಗಳಿಂದನೇ ಈ ಒಂದು ಪ್ರದೇಶಕ್ಕೆ ರಾಯಗೋಪುರ ಎಂದು ಹೇಳಲಾಗಿದೆ. ಸೊ ನೀವು ಇಲ್ಲಿಗೆ ಪ್ರವಾಸಿಗರು ಸದಾ ಬರ್ತಾರೆ. ಇಲ್ಲಿ ಹಲವು ಚಿತ್ರಗಳನ್ನು ಶೂಟ್ ಮಾಡಿದರೆ ಬಹಳ ಅದ್ಭುತವಾದಂಥ ಪ್ರದೇಶ. ಪ್ರತಿಯೊಬ್ಬರು ಮೇಲ್ಕೋಟೆಗೆ ಬಂದಾಗ ಈ ಪ್ರದೇಶವನ್ನು ನೋಡ್ಬಿಟ್ಟೆ ಹೋಗ್ತಾರೆ. ನೀವು ರಾಯಗೋಪುರನ ನೋಡಿದ್ರೆ ನಿಮಗೆ ಅಷ್ಟೊಂದು ಅದ್ಭುತ ಅನ್ಸಲ್ಲ, ಯಾಕಂದ್ರೆ ಇಲ್ಲಿಯ ಒಂದು ಕೆತ್ತನೆಗಳು ಅಷ್ಟೊಂದು ಸೂಕ್ಷ್ಮವಾಗಿ ಏನು ಕಾಣಲ್ಲ. ಸೊ ಇದು ಒಂದು ರಾತ್ರಿಯಲ್ಲಿ ಕಟ್ಟಿದ್ದು ಅಂತ ಹೇಳ್ತಾರೆ, ಆದ್ರೆ ಒಂದು ರಾತ್ರಿಯಲ್ಲಿ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಇದೆಲ್ಲ ಕಟ್ಟುಕತೆ ಅನ್ಸುತ್ತೆ. ಬನ್ನಿ ನಿಮಗೆ ಆ ಒಂದು ತೋರ್ಸೋಣ, ರಾಯಗೋಪುರ ಹೇಗಿದೆ ಅದ್ರ ಮೇಲೆ ಹತ್ತಿ ತೋರ್ಸೋಣ. ನೀವು ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ನಾಲ್ಕು ಕಂಬಗಳಲ್ಲೂ ಕೂಡ ಏನು ದ್ವಾರಪಾಲಕರನ್ನ ಜಯ ಮತ್ತೆ ವಿಜಯನ್ನ ಇಲ್ಲಿ ಕೆತ್ತಲಾಗಿದೆ. ಮತ್ತೆ ನಾಲ್ಕು ಕಂಬಗಳು ಯಾವುದೇ ಆಧಾರ ಇಲ್ದಲೆ ಹೇಗೆ ನಿಂತಿದೆ ಅಂತ ನೀವು ನೋಡ್ಬೋದು. ಹಿಂದೆ ಎಲ್ಲ ದೇವಸ್ಥಾನವನ್ನ ಹೇಗೆ ಕಟ್ತಾ ಇದ್ರು ಅನ್ನೋದು ಒಂದು ಮಾಡೆಲ್ ಅಂತ ಈ ರಾಯಗೋಪುರ ನಾವು ಅನ್ಕೊಬೋದು. ನಿಜವಾಗ್ಲೂ ಒಂದೊಂದು ಕಲ್ಲುಗಳು ಕೂಡ ಸಾಮಾನ್ಯವಾಗಿ 2 ಆನೆ 3 ಆನೆ ಬೇಕಾಗುತ್ತೆ. ಅಷ್ಟು ಒಂದು ತೂಕವಾದಂಥ ಕಲ್ಲುಗಳನ್ನ ಇಲ್ಲಿ ಜೋಡಿಸಲಾಗಿದೆ. ಮೋಸ್ಟ್ಲಿ ಕಲ್ಲುಗಳನ್ನ ಇಟ್ಟಿದ ನಂತರ ಆ ಕಲ್ಲನ್ನ ಕೆತ್ತುವ ಒಂದು ಶಿಲೆಯನ್ನು ಕೆತ್ತುವ ಒಂದು ಪ್ರಕ್ರಿಯೆ ಇತ್ತು ಅನ್ಸುತ್ತೆ. ಸೊ ಇಲ್ಲಿ ಕೆಲವು ಕಡೆ ಕೆತ್ತನೆಗಳಿದೆ, ಕೆಲವು ಕಡೆ ಕೆತ್ತನೆಗಳಿಲ್ಲ. ಸೊ ಇದನ್ನು ಕೂಡ ಒಂದು ರಾಷ್ಟ್ರೀಯ ಸ್ಮಾರಕವಾಗಿ ಈಗಲೂ ಕೂಡ ರಾಯಗೋಪುರವನ್ನು ನೀವು ನೋಡ್ಬೋದು. ನೀವಿಲ್ಲಿ ನೋಡ್ಬೋದು, ಕೆಲವೊಂದು ಲಾಕಿಂಗ್ ಸಿಸ್ಟಮ್ ಸಹ ಇದೆ. ಮೋಸ್ಟ್ಲಿ ಇದು ಪ್ರವೇಶ ದ್ವಾರಕ್ಕೆ ಕೆಲವು ಲಾಕಿಂಗ್ ನೋಡಿ ಇಲ್ಲಿ ನೋಡ್ಬೋದು, ಲಾಕಿಂಗ್ ಸಿಸ್ಟಮ್ ಅನ್ನು ಮಾಡಿದ್ದಾರೆ. ಸೊ ಕಲ್ಲನ್ನ ಲಾಕ್ ಮಾಡೋಕ್ಕೋಸ್ಕರ ಇರ್ಬೋದು ಅಥವಾ ಬಾಗಿಲನ್ನು ಮಾಡುವಂಥ ಒಂದು ಉದ್ದೇಶದಿಂದ ಇಲ್ಲಿ ಮಾಡಲಾಗಿದೆ. ನೀವಿಲ್ಲಿ ನೋಡ್ಬೋದು, ಈ ಒಂದು ಕಂಬಗಳಲ್ಲಿ ಎರಡು ಚಿತ್ರಗಳು ಕೆತ್ತಲಾಗಿದೆ, ಜಯ ಮತ್ತೆ ವಿಜಯ. ಇದು ವಿಷ್ಣುವಿನ ಒಂದು ದ್ವಾರಪಾಲಕರು ಅಂತ ಹೇಳ್ಬೋದು. ಹಾಗಾಗಿ ಇದನ್ನ ವಿಷ್ಣು ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಅದ್ಭುತವಾದಂತ ಒಂದು ಚಿತ್ರವನ್ನು ಕೆತ್ತಿದ್ದಾರೆ, ನೋಡ್ಬೋದು ಇಲ್ಲಿ. ಈ ಒಂದು ದ್ವಾರಪಾಲಕರು ಎಷ್ಟು ಅದ್ಭುತವಾಗಿದೆ ಅಂದ್ರೆ ಬಹಳ ಚೆನ್ನಾಗಿದೆ. ಸೊ ಇಲ್ಲೊಂದು ಆನೆಯನ್ನ ಕೆತ್ತಿದ್ದಾರೆ. ಈ ಒಂದು ಓಡುತ್ತಿರುವ ಒಂದು ಆನೆಯ ಚಿತ್ರಣ. ಇದನ್ನ ಹೇಳಬೇಕು ಅಂದ್ರೆ ಸಾಮಾನ್ಯವಾಗಿ ಒಂದು ಗಂಟೆಯಲ್ಲೂ ಸಹ ಕೆತ್ತಕ್ಕಾಗಲ್ಲ, ಒಂದು ವಾರನಾದ್ರೂ ಬೇಕಾಗ್ಬೋದು. ಇಂಥ ಅದ್ಭುತವಾದ ಕಲಾಕೃತಿಗಳನ್ನ ಒಂದು ರಾತ್ರಿಯಲ್ಲಿ ಕಟ್ಟಿದ್ದಾರೆ ಅಂತ ಏನು ಹೇಳೋದೇನಿದೆ, ಇವೆಲ್ಲ ಒಂದು ಕಟ್ಟು ಕತೆ ಅಂತ ಹೇಳ್ಬೋದು. ಸೊ ಇದು ಓಡುವ ಆನೆಯ ಚಿತ್ರಣ. ಇಂಥ ಹಲವು ಚಿತ್ರಗಳು ಈ ಒಂದು ರಾಯಗೋಪುರದಲ್ಲಿ ನೀವು ಕಾಣಬಹುದು. ಬನ್ನಿ ಈಗ ನೋಡೋಣ ಮುಂದೆ. ನೋಡಿ, ಇದೆಲ್ಲ ದೇವಸ್ಥಾನದ ಏನು ರಾಯಗೋಪುರ ಕಟ್ಟಬೇಕಾದ್ರೆ ಕಲ್ಲು ನಿಲ್ಲಿಸಿದ ಮೇಲೆ ಕೆತ್ತಿರುವಂತ ದೃಶ್ಯಗಳಿರ್ಬೋದು. ತುಂಬಾ ಪ್ರವಾಸಿಗರು ಮೇಲ್ ಹೋಗುವಂತ ದೃಶ್ಯವನ್ನು ನೀವು ನೋಡ್ಬೋದು. ಇಲ್ಲಿ ಹಾಗೆ ಕಲ್ಲನ್ನ ಒಂದ್ರ ಮೇಲೆ ಒಂದು ಕೂರಿಸ್ಕೊಂಡು ಹಾಗೆ ಚಿತ್ರಗಳನ್ನ ಕೆತ್ತಿರೋದು ಅಂತೇಳಿ ನಾವು ತಿಳ್ಕೊಬೋದು. ವಿಷ್ಣುವಿನ ಹಲವು ಅವತಾರಗಳನ್ನು ಚಿತ್ರ ಒಂದು ಕೆತ್ತನೆಯನ್ನು ಮಾಡ್ಲಿಕ್ಕೋಸ್ಕರ ಕೆಲವು ಕಡೆ ಕಂಬಗಳನ್ನ ಹಾಗೆ ಖಾಲಿ ಜಾಗವನ್ನು ಬಿಟ್ಟಿದ್ದಾರೆ. ಮೋಸ್ಟ್ಲಿ ಕೆತ್ತಲಿಕ್ಕೋಸ್ಕರ ಬಿಟ್ಟಿರುವಂತ ಒಂದು ಪ್ರದೇಶ ಅಂತ ಅನ್ಸುತ್ತೆ.
ನಿಜವಾಗ್ಲೂ ಈ ಪ್ರದೇಶದಲ್ಲಿ, ಮೇಲ್ಕೋಟೆ ಪ್ರದೇಶದಲ್ಲಿ ಅದ್ಭುತವಾದ ಕಲ್ಲುಗಳ ರಾಶಿಗಳೇ ಇದೆ. ಆ ಕಲ್ಲುಗಳ ರಾಶಿಯಲ್ಲಿ ಕೆಲವೊಂದು ಕಲ್ಲುಗಳನ್ನು ತಂದು ಈ ಒಂದು ಪ್ರದೇಶದಲ್ಲಿ ಕಲ್ಲು ತಂದು ಕಟ್ಟಿರುವಂಥದ್ದು ಇಲ್ಲಿ ಕಾಣ್ತದೆ. ಯಾಕಂದ್ರೆ ಬಹಳ ಅದ್ಭುತವಾದಂಥ ಒಂದು ರಾಯಗೋಪುರ. ಹಲವು ಚಲನಚಿತ್ರಗಳಲ್ಲಿ ಈ ಪ್ರದೇಶದಲ್ಲಿ ಶೂಟಿಂಗ್ ಆಗಿದೆ. ಆ ವಿಡಿಯೋಗ್ರಾಫಿ, ಫೋಟೋಗ್ರಫಿಗಂತೂ ಬಹಳ ಚೆನ್ನಾಗಿ ಬರುತ್ತೆ. ನೀವು ಮೇಲ್ಕೋಟೆಗೆ ಬಂದಾಗ ಧನುಷ್ಕೋಟಿ ನೋಡಿದಾಗ ಅಥವಾ ಚೆಲುವನಾರಾಯಣ ಸ್ವಾಮಿ ನೋಡಿದಾಗ ನೀವು ಈ ರಾಯಗೋಪುರ ನೋಡ್ಕೊಂಡು ಬಂದು ನೋಡ್ಕೊಂಡು ಹೋಗಿ. ನೀವು ನೋಡ್ಬೋದು, ದ್ವಾರಪಾಲಕರು ಆ ಬದಿಯಲ್ಲಿರುವಂತಹ ದ್ವಾರಪಾಲಕರು ಕೂಡ ಸೇಮ್ ಜಯ ಮತ್ತೆ ವಿಜಯ. ಈ ಭಾಗದಲ್ಲೂ ಜಯ ಮತ್ತೆ ವಿಜಯ ವಿಷ್ಣುವಿನ ದ್ವಾರಪಾಲಕರು ಇದ್ದಾರೆ. ಇಲ್ಲಿ ನಾಲ್ಕು ಕಂಬಗಳ ಒಂದು ಬೃಹತ್ ಆಕಾರದ ಕಂಬ ಇದೆ. ಸೊ ಎರಡು ಆ ಬದಿಯಿಂದ ಮತ್ತೆ ಈ ಬದಿಯಿಂದ ನೋಡಿದಾಗಲೂ ಕೂಡ ಒಂದೇ ರೀತಿಯಾಗಿ ಕಾಣುತ್ತೆ. ಈ ಕಲ್ಲುಗಳನ್ನ ಎಷ್ಟು ನೀಟಾಗಿ ಶೇಪ್ ಮಾಡಿ ಒಂದ್ರ ಮೇಲೆ ಒಂದು ಜೋಡಿಸಿದ್ರೆ ಕಾಣುತ್ತೆ. ಬೃಹತ್ತಾಕಾರದ ಒಂದು ರಾಯಗೋಪುರ ಇದು ಬಹಳ ಅದ್ಭುತವಾಗಿದೆ. ಎಲ್ಲ ಇವಾಗ ಎಲ್ಲ ಮೇಲೆ ಹತ್ಬಿಟ್ಟೆಲ್ಲ ನೋಡ್ತಾರೆ. ನಾವು ನೋಡೋಣ ಬನ್ನಿ ಹೇಗಿದೆ ಅಂತ. ನೋಡೋಣ ಮೇಲೆ. ಮೋಸ್ಟ್ಲಿ ಇದೆಲ್ಲ ಮೇಲೆ ಹತ್ತಲಿಕ್ಕೋಸ್ಕರನೇ ಮಾಡಿರುವಂಥದ್ದು ನೀವು ನೋಡ್ಬೋದು. ಇದನ್ನು ಒಂದೇ ಕಲ್ಲಿನಲ್ಲಿ ಸಂಪೂರ್ಣವಾಗಿ ಒಂದೇ ಕಲ್ಲಲ್ಲಿ ಮೆಟ್ಲುಗಳನ್ನು ಮಾಡಿದ್ರ ಜೊತೆಗೆ ಆನೆ ಆಕಾರ ಇದೆ. ಮೆಟ್ಲುಗಳಿದೆ. ಯಾವುದೇ ರೀತಿಯ ದೇವರ ವಿಗ್ರಹಗಳಿಲ್ಲ, ಹತ್ಬಿಟ್ಟು ಹೋಗ್ಬೋದು. ಬೃಹತ್ ಆಕಾರದ ಕಲ್ಲುಗಳು ಸಾಮಾನ್ಯವಾಗಿ ಏನಿಲ್ಲಂದ್ರೂ 12 ಅಡಿ ಇರ್ಬೋದು ಇದು. ನೀವು ಕಲ್ಲುಗಳನ್ನು ನೋಡ್ಬೋದು. ಕಲ್ಲುಗಳು ಎಷ್ಟು ಬೃಹತ್ ಆಕಾರವಾಗಿದೆ ಅಂದ್ರೆ ಸಾಮಾನ್ಯವಾಗಿ 5ರಿಂದ 6 ಅಡಿ ಕಲ್ಲಿದೆ, ದಪ್ಪ ಸಹ ಅಷ್ಟೇ ಇದೆ. ಸೊ ಇಲ್ಲೊಂದು ಬಾಗಿಲಿಟ್ಟಿದ್ರೆ ಬಾಗಿಲು ಮುಖಾಂತರ ಒಳಗಡೆ ಹೋಗ್ಬೋದು. ಹೇಗಿದೆ ನೋಡೋಣ ಬನ್ನಿ. ಸೊ ನೋಡಿ, ರಾಯಗೋಪುರದಲ್ಲಿ ಇದು ಫೌಂಡೇಶನ್ ಅನ್ಸುತ್ತೆ. ಮೇಲೆ ಹೋಗಿ ಮೆಟ್ಲು ಕೂಡ ಸಹ ಮಾಡಿದ್ದಾರೆ ಇಲ್ಲಿ. ಸೊ ಮೆಟ್ಲುಗಳನ್ನು ನೀವು ನೋಡ್ಬೋದು, ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಬೃಹತ್ ಆಕಾರದ ಕಲ್ಲುಗಳನ್ನ ಮೇಲ್ ತಂದಿಟ್ಟಿದ್ದಾರೆ. ಮೇಲ್ ತಂದಿಟ್ಟು ಇಲ್ಲಿ ಶೇಪ್ ಮಾಡಿ ನಂತರ ಎಲ್ಲಿ ಬೇಕಲ್ಲಿ ಫಿಕ್ಸ್ ಮಾಡ್ತಾ ಇದ್ರು. ಬಂಡೆ ಬಂಡೆನ ಹೊರಭಾಗದಲ್ಲಿ ಕಾಣುವಂಥದ್ದು ಮಾತ್ರ ವಿಶೇಷವಾದ ಚಿತ್ರಣಗಳು, ಆನೆ ಚಿತ್ರ, ಜಯ ವಿಜಯ ಈ ಚಿತ್ರಗಳಿವೆ.
ರಾಯಗೋಪುರದ ಸುತ್ತ ತುದಿಗೆ ಬಂದಿದ್ವಿ ನಾವು. ಇದು ರಾಯಗೋಪುರದ ಬೃಹತ್ತಾಕಾರದ ಕಲ್ಲು. ಇದನ್ನ ಹೇಗೆ ನಿಲ್ಸಿದ್ರು ಅನ್ನೋದನ್ನ ಬಹಳ ಅದ್ಭುತವಾಗಿ ಕಾಣುತ್ತೆ, ನೀವು ನೋಡ್ಬೋದು. ಸೊ ನಾವು ಇಲ್ಲಿಂದ ಮೇಲತ್ತುವ ಪ್ರಯತ್ನವನ್ನು ಮಾಡೋಣ. ನೋಡಿ, ರಾಯಗೋಪುರದ ಸುತ್ತ ತುದಿಗಿದ್ವಿ. ಪ್ರತಿಯೊಂದು ಬಂಡೆಗಳನ್ನ ಹೇಗೆ ಬಂಡೆ ಕಟ್ ಮಾಡಿದ್ದಾರೆ ಹಾಗೆ ತಂದು ಇಟ್ಟಿದ್ದಾರೆ. ಇಲ್ಲಿ ಚಿತ್ರಣವನ್ನು ಕಟ್ಟಿ ಒಂದು ಮೇಲೆ ಒಂದು ಮೇಲೆ ಮಾಡ್ತಾ ಇದ್ರು ಅನ್ಸುತ್ತೆ. ಇದ್ರ ಮೇಲ್ಗಡೆ ಯಾಕಂದ್ರೆ ಅದು ಆ ಎತ್ತರ ಇರೋದ್ರಿಂದ ಇನ್ನೂ ಎತ್ತರ ಮಾಡ್ತಾ ಇರೋ ಅನ್ಸುತ್ತೆ. ಸೊ ಇದು ರಾಯಗೋಪುರದ ವಿಶೇಷತೆ. ಸೊ ಇದನ್ನ ಇಲ್ಲಿಗೆ ಅರ್ಧಕ್ಕೆ ಬಿಟ್ಟಿದ್ದಾರೆ. ಮೋಸ್ಟ್ಲಿ ಕೆಲ ಭಾಗದಲ್ಲಿ ಸುಮಾರು ಕಲ್ಲುಗಳಿದ್ದಾವೆ. ಸ್ನೇಹಿತರೆ, ಆ ಬೆಟ್ಟದಲ್ಲಿ ಕಾಣುವಂತ ಒಂದು ಏನು ದೇವಸ್ಥಾನ ಕಾಣುತ್ತೆ. ಆಗಲೇ ಆಲ್ರೆಡಿ ನಾವು ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು, ಅದು ಉಗ್ರ ನರಸಿಂಹ. ಅಲ್ಲಿಂದ ನಾವು ನೋಡಿದಾಗ ಈ ರಾಯಗೋಪುರ ಅದ್ಭುತವಾಗಿ ಕಾಣುತ್ತೆ. ಸೊ ಇವಾಗ ಭಾಳ ಬಿಸಿಲಾಗಿದೆ. ನೀವು ಉಗ್ರ ನರಸಿಂಹ ಸ್ವಾಮಿಯ ದೇವಸ್ಥಾನದ ನೋಡಿದಾಗ ಈ ಒಂದು ರಾಯಗೋಪುರ ಕಾಣುತ್ತೆ. ಇಲ್ಲಿ ಚಿತ್ರಣವನ್ನು ಮೋಸ್ಟ್ಲಿ ಎಲ್ಲ ನಿಲ್ಲಿಸ್ಬಿಟ್ಟೆ ಕೆತ್ತಿರೋದಂತ ಅನಿಸುತ್ತೆ. ಸೊ ಭಾಳ ವಂಡರ್ಫುಲ್ ಆಗಿದೆ. ನಾಲ್ಕು ಕಂಬಗಳಿಂದ ನಿರ್ಮಾಣವಾದ ರಾಯಗೋಪುರ, ಈ ನಾಲ್ಕು ಕಂಬಗಳಿಗೋಸ್ಕರನೇ ಈ ಒಂದು ಗೋಪುರಕ್ಕೆ ರಾಯಗೋಪುರ ಅಂಥೇಳಿ ಹೆಸರು ಬಂದಿರೋದು ಅನಿಸುತ್ತೆ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಬೃಹತ್ತಾಕಾರದ ಒಂದು ಕಲ್ಲನ್ನ ಈ ರಾಯಗೋಪುರದ ಮೇಲೆ ಹೇಗೆ ನಿಲ್ಸಿದ್ದಾರೆ ಅಂತೇಳಿ, ಹಿಂದೆ ಹೇಗೆ ದೇವಸ್ಥಾನವನ್ನ ಕಟ್ತಾ ಇದ್ರು ಅಂತ ಹೇಳಿ ನೀವು ಇಮ್ಯಾಜಿನೇಷನ್ ಮಾಡಲಿಕ್ಕೆ ಆಗಲ್ಲ. ಸೊ ಈ ಥರ ಒಂದು ಕಲ್ಲುಗಳನ್ನು, ರಾಶಿಗಳನ್ನು ಫೌಂಡೇಶನ್ ಮೇಲೆ ಹಾಕ್ಬಿಟ್ಟು ಇಲ್ಲಿ ಕೆತ್ತನೆಗಳನ್ನು ಶಿಲ್ಪಿ ಕುತ್ಕೊಂಡು ಮಾಡ್ತಾ ಇದ್ದ ಅಂತೇಳಿ ನೀವು ಇಮ್ಯಾಜಿನೇಷನ್ ಮಾಡ್ಕೊಬೋದು. ಈ ರಾಯಗೋಪುರದ ವಿಶೇಷತೆ ಎಷ್ಟು ಸುಂದರವಾಗಿದೆ ಮತ್ತು ಎಷ್ಟು ಜನ ಈ ಮಾರು ಹೋಗಿದ್ದಾರೆ ಅಂತಂದರೆ, ಒಂದು ಯಾವ ಎಲ್ಲ ಫಿಲ್ಮ್ ಇಂಡಸ್ಟ್ರಿಯವರು ಕೂಡ ಈ ಬಂದು ಶೂಟ್ ಮಾಡ್ಕೊಂಡು ಹೋಗ್ತಾರೆ. ಒಂದು ಈ ಪ್ರದೇಶದಲ್ಲಿ ಈ ಒಂದು ರಾಯಗೋಪುರ ಇನ್ನೂ ಅದ್ಭುತವಾಗಿ ಮೂಡಿ ಬರ್ತಿತ್ತೇನೋ, ಬಟ್ ಅಂಥ ಒಂದು ಸಂದರ್ಭದಲ್ಲಿ ಏನಾಯ್ತೋ ಗೊತ್ತಿಲ್ಲ. ಈಗ ನಮಗೆ ಅರ್ಧಂಬರ್ಧ ಆದಂತಹ ಈ ರಾಯಗೋಪುರವನ್ನು ನಾವು ನೋಡ್ಬೋದು. ವಿಶಾಲವಾದ ಪ್ರದೇಶದಲ್ಲಿ ಬೃಹತ್ತಾಕಾರದ ಕಲ್ಲುಗಳು ಇಂದೂ ಕೂಡ ಹಳೆಯ ಕಥೆಗಳನ್ನು ಹೇಳುವಂಥ ಸ್ಥಿತಿ ನಮ್ಗೆ ಕಾಣ್ತಾ ಇದೆ. ಮೇಲಿಂದ ನೋಡಿದ್ರೆ ರಾಯಗೋಪುರ ಹೇಗೆ ಕಾಣುತ್ತೆ ಅಂದರೆ ಬರೀ ಕಲ್ಲುಗಳ ರಾಶಿ ಮಾತ್ರ ಕಾಣುತ್ತೆ, ಆದರೆ ವಿಡಿಯೋಗ್ರಾಫಲ್ಲಿ ಮಾತ್ರ ಅದ್ಭುತವಾಗಿ ಕಾಣುತ್ತೆ. ಎಡಭಾಗ ಮತ್ತು ಬಲಭಾಗ ಎರಡು ಭಾಗದಲ್ಲೂ ಕೂಡ ಒಂದು ಡಿವೈಡ್ ಮಾಡಿದ್ದಾರೆ. ಸೊ ಎಲ್ಲೂ ಕೂಡ ಆ ಜಾಯಿಂಟ್ ಇಲ್ಲ, ಬಟ್ ಎರಡು ಕಡೆನೂ ಮೆಟ್ಲು ಹತ್ತಲಿಕ್ಕೆ ಆ ಮೆಟ್ಟಿಲುಗಳ ಸಹಾಯ ಇದೆ. ಇಲ್ಲೆಲ್ಲ ಮೋಸ್ಟ್ಲಿ ಇದೆಲ್ಲ ಬಿಸಿಲಲ್ಲಿ ನಿಲ್ಲಿಸಿದ ಮೇಲೆ ಮಾಡಿದಂತಹ ಚಿತ್ರಣಗಳು ಅಂತ ಕಾಣುತ್ತೆ. ನೋಡಿ, ಎಷ್ಟು ಈ ಕೈಯಲ್ಲೇ ಕಟ್ ಮಾಡಿದಂತಹ ಕಲ್ಲುಗಳು ಸಹ ಭಾಳ ಚೆನ್ನಾಗಿ ಕಾಣುತ್ತೆ. ಇಲ್ಲಿಂದ ವ್ಯೂಸ್ ಎಲ್ಲ ತುಂಬ ಅದ್ಭುತವಾಗಿ ಕಾಣುತ್ತೆ. ಇಲ್ಲಿ ನೋಡ್ಬೋದು ನೀವು ಈ ಕಲ್ಲುಗಳೆಲ್ಲ.
ಮೋಸ್ಟ್ಲಿ ಈ ಥರ ಪ್ಲಾನ್ ಮಾಡಿದ್ದಾರೆ. ಸೊ ಮೆಟ್ಲ ಮೇಲೆ ಹತ್ಬಿಟ್ಟು ಬಂದು ಇಲ್ಲಿಂದ ಇದು ಒಂದು ದೇವಸ್ಥಾನ ರೀತಿ, ಇದ್ರ ಮೇಲೆ ದೇವಸ್ಥಾನ ಮಾಡುವಂಥ ಒಂದು ಪ್ಲಾನ್ ಇತ್ತೇನೋ ಮೋಸ್ಟ್ಲಿ. ಸೊ ಹಾಗಾಗಿ ಮೆಟ್ಟಿಲುಗಳು ಆಗಲೇ ಪ್ಲಾನ್ ಮಾಡಿದ್ರು, ಇವತ್ತಿನ ಪ್ಲಾನ್ ಅಲ್ಲ. ಸೊ ಇದು ಒಂದು ಫಸ್ಟ್ ಫ್ಲೋರಲ್ಲಿ ಅಥವಾ ಸೆಕೆಂಡ್ ಫ್ಲೋರಲ್ಲಿ ದೇವಸ್ಥಾನವನ್ನು ಕಟ್ಟುವಂಥ ಒಂದು ಉದ್ದೇಶ ಇತ್ತು ಅನ್ಸುತ್ತೆ. ಸೊ ಹಾಗೆ ಯಾಕಂದರೆ ಜೊತೆಗೆ ಕಳ್ಳಕಾಕರ ಭಯ ಏನಿತ್ತು ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರನೇ ಕೆಳಗಡೆ ಮೆಟ್ಲು ಮಾಡಿದ್ರು.
ಇಲ್ಲಿ ಮಳೆ ಬಿದ್ದಂತ ನೀರು, ಮಳೆ ನೀರು ಒಳಗಡೆ ಹೋಗ್ದಲೇ ಇರಲಿ ಅಂತೇಳಿ ಈ ತರ ಮಾಡಿದ್ರು ನೋಡಿ. ಇಲ್ಲೇ ನೀರು ಬೀಳ್ತಾ ಇತ್ತು. ಸೊ ಈ ಸಿಸ್ಟಮ್ ಮಾಡಿದ್ರೆ ಜೊತೆಗೆ ಇಲ್ಲಿ ಬಾಗಿಲ ವ್ಯವಸ್ಥೆಯನ್ನು ಮಾಡಿದ್ರು ಅನ್ಸುತ್ತೆ. ಇಲ್ಲಿ ಹೋಲನ್ನು ನೋಡ್ಬೋದು, ಇಲ್ಲೂ ಏನು ಹೋಲ್ ಇದೆ, ಇಲ್ಲೂ ಕೂಡ ಬಾಗಿಲಿನ ವ್ಯವಸ್ಥೆ ಮಾಡಿದ್ರು ಅನ್ಸುತ್ತೆ.
ಸ್ನೇಹಿತರೆ, ನೀವು ಏನು ರಾಯಗೋಪುರ ನೋಡ್ಬಿಟ್ಟು ಹಾಗೆ ರಸ್ತೆ ಮುಖಾಂತರ ಕೆಳಗೆ ಬಂದರೆ ಇಲ್ಲಿ ಎರಡು ಕಲ್ಯಾಣಿಗಳನ್ನು ನೋಡ್ಬೋದು. ಈ ಕಲ್ಯಾಣಿಗಳ ವಿಶೇಷತೆ ಏನಂದ್ರೆ, ಇಲ್ಲಿ ಅಕ್ಕ ತಂಗಿ ಕೊಳ ಅಂತ ಹೇಳಿ ಇಲ್ಲಿನ ಪುರಾಣ ಕಥೆಗಳಲ್ಲಿ ಹೇಳಲಾಗ್ತದೆ. ಆ ಒಂದರ ಪಕ್ಕ ಒಂದೇ ಕೊಳ ಇದೆ, ಆದರೆ ಆ ಕೊಳದಲ್ಲಿ ನೀರು ಪಕ್ಕ ಪಕ್ಕದಲ್ಲಿ ಇದ್ರೂ ಕೂಡ ತುಂಬಾ ಚೇಂಜ್ ಆಗಿದೆ. ಯಾಕಂದ್ರೆ ಒಂದು ತುಂಬಾ ಸ್ವಚ್ಛವಾಗಿದೆ, ಅಚ್ಚುಕಟ್ಟಾಗಿ ಚೆನ್ನಾಗಿದೆ. ಅದ್ರ ಪಕ್ಕದಲ್ಲಿರುವಂಥ ಇನ್ನೊಂದು ಕೊಳ ಅಷ್ಟೊಂದು ಸ್ವಚ್ಛವಾಗಿಲ್ಲ, ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಅದು ಗಲೀಜಾಗಿ ಕಾಣುತ್ತೆ. ಸೊ ಇದು ಅಕ್ಕ ತಂಗಿ ಅಂತ ಕೊಳ ಅಂತ ಹೇಳಿದ್ರೆ ಪುರಾಣ ಕಥೆಗಳಲ್ಲಿ ಹಲವು ಕಥೆಗಳಿವೆ. ಸೊ ಈ ಕಲ್ಯಾಣಿಗಳು ಮಾತ್ರ ನೋಡ್ಲಿಕ್ಕೆ ಬಹಳ ಅದ್ಭುತವಾಗಿದೆ. ಮತ್ತು ಈಗಲೂ ಕೂಡ 1000 ವರ್ಷ ಆದ್ರೂ ಕೂಡ ಈಗಲೂ ಕೂಡ ಎಲ್ಲೂ ಕೂಡ ಈ ನಿನ್ನೆ ಮೊನ್ನೆ ಏನು ನಿರ್ಮಾಣ ಮಾಡಿದ ರೀತಿಯಲ್ಲಿ ಇದೆ. ಇಂದು ಇಂಥ ಕಲ್ಯಾಣಿಗಳನ್ನ ಕಟ್ಟಲಿಕ್ಕೆ ಬಹಳ ಕಷ್ಟ ಇದೆ. ಸ್ನೇಹಿತರೆ, ನೀವೇನಾದ್ರು ಮೇಲ್ಕೋಟೆಗೆ ಬಂದ್ರೆ ರಾಯಗೋಪುರ, ಚಲುವನಾರಾಯಣ ಸ್ವಾಮಿ, ಹಾಗೆ ಹಲವು ದೇವಸ್ಥಾನಗಳನ್ನು ನೋಡಿ. ಇಲ್ಲಿಯ ದೇವಸ್ಥಾನಗಳ ಸಮೂಹ ಇಲ್ಲಿದೆ. ಇಂಥ ಒಂದು ಅದ್ಭುತವಾದಂಥ.